ಎಲ್ಲರಿಗೂ ನಮಸ್ಕಾರ. KPSC ಮತ್ತು ಐಎಎಸ್ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ಎಲ್ಲರಿಗೂ ಇಂದಿನ ಪ್ರಚಲಿತ ವಿದ್ಯಮಾನಗಳ ವಿಶ್ಲೇಷಣೆಗೆ ಸ್ವಾಗತ. ಪರೀಕ್ಷೆಯ ದೃಷ್ಟಿಯಿಂದ ಅತಿ ಮುಖ್ಯವಾದ ವಿಷಯಗಳನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ರಾಷ್ಟ್ರೀಯ ಸುದ್ದಿಗಳು, ನಂತರ ಅಂತಾರಾಷ್ಟ್ರೀಯ ವಿದ್ಯಮಾನಗಳು, ಆಮೇಲೆ ಆರ್ಥಿಕತೆ ಮತ್ತು ತಂತ್ರಜ್ಞಾನ, ಹಾಗೆಯೇ ಪರಿಸರ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಮುಖ ಬೆಳವಣಿಗೆಗಳು. ಕೊನೆಯಲ್ಲಿ ಪರೀಕ್ಷೆಗೆ ಇದು ಹೇಗೆಲ್ಲ ಮುಖ್ಯ ಅನ್ನೋದನ್ನ ಪ್ರಶ್ನೋತ್ತರಗಳ ಮೂಲಕ ನೋಡೋಣ. ಮೊದಲಿಗೆ ನಮ್ಮ ರಾಷ್ಟ್ರೀಯ ಸುದ್ದಿಗಳ ಕಡೆ ಗಮನಹರಿಸೋಣ. ಇದರಲ್ಲಿ ಪ್ರಾದೇಶಿಕ ಸಂಪರ್ಕವನ್ನೇ ಬದಲಾಯಿಸಿದ ಒಂದು ಅದ್ಭುತ ಯೋಜನೆಯಿಂದ ಶುರು ಮಾಡೋಣ. ನೋಡಿ, ಉಡಾನ್ ಯೋಜನೆಗೆ ಈಗ ಒಂಬತ್ತು ವರ್ಷ ತುಂಬಿದೆ. ಇದರ ಪೂರ್ಣ ರೂಪ ಉಡೇ ದೇಶ್ ಕಾ ಆಮ್ ನಾಗ್ರಿಕ್. ಇದು ಪರೀಕ್ಷೆಗೆ ತುಂಬಾನೇ ಮುಖ್ಯ, ನೆನ್ಪಿಟ್ಕೊಳ್ಳಿ. ಸಾಮಾನ್ಯ ಜನರಿಗೂ ವಿಮಾನಯಾನ ಕೈಗೆಟುಕುವಂತೆ ಮಾಡುವುದೇ ಇದರ ಮುಖ್ಯ ಉದ್ದೇಶ. ಕೇವಲ ಒಂಬತ್ತೇ ವರ್ಷದಲ್ಲಿ ಈ ಯೋಜನೆಯ ಸಾಧನೆ ನೋಡಿ. ತೊಂಬತ್ತು ಮೂರು ಹೊಸ ವಿಮಾನ ನಿಲ್ದಾಣಗಳನ್ನ ಸಂಪರ್ಕಿಸಲಾಗಿದೆ. ಒಂದೂವರೆ ಕೋಟಿಗೂ ಹೆಚ್ಚು ಜನರು ಇದರ ಲಾಭ ಪಡೆದಿದ್ದಾರೆ. ಇದು ಸಣ್ಣ ಪುಟ್ಟ ನಗರಗಳ ಆರ್ಥಿಕತೆಗೆ ಎಂಥ ದೊಡ್ಡ ಬೂಸ್ಟ್ ಕೊಟ್ಟಿದೆ ಅಲ್ವಾ? ಇನ್ನು ಎರಡು ಸಾವಿರದ ಇಪ್ಪತ್ತೇಳರ ನಂತರ ಇದನ್ನ ಮತ್ತಷ್ಟು ವಿಸ್ತರಿಸುವ ಯೋಜನೆಯೂ ಇದೆ. ಪರಿಸರ ಸಂರಕ್ಷಣೆ ವಿಷಯದಲ್ಲಿ ಭಾರತವೊಂದು ದೊಡ್ಡ ಮೈಲಿಗಲ್ಲು ಸಾಧಿಸಿದೆ. ಯೋಚನೆ ಮಾಡಿ, ಇಡೀ ಜಗತ್ತಿನಲ್ಲಿ ಅರಣ್ಯ ಪ್ರದೇಶದಲ್ಲಿ ನಾವು ಈಗ ಒಂಬತ್ತನೇ ಸ್ಥಾನದಲ್ಲಿದ್ದೇವೆ. ಇದು ನಿಜಕ್ಕೂ ಹೆಮ್ಮೆಯ ವಿಷಯ. ಅಷ್ಟೇ ಅಲ್ಲ, ಹೊಸದಾಗಿ ಅರಣ್ಯ ಬೆಳೆಸೋ ವಿಷಯದಲ್ಲಿ, ಅಂದರೆ ವಾರ್ಷಿಕ ಗಳಿಕೆಯಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೇವೆ, ಅದು ಸ್ಥಿರವಾಗಿ. ಇದು ನಮ್ಮ ಸರ್ಕಾರದ ನೀತಿಗಳು ಮತ್ತು ಜನರ ಭಾಗವಹಿಸುವಿಕೆಯ ಫಲ ಅಂತಾನೆ ಹೇಳಬಹುದು. ಸರಿ, ಈಗ ದೇಶದಿಂದ ಹೊರಗೆ ಬಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡೋಣ. ಭಾರತದ ರಾಜತಾಂತ್ರಿಕ ನಡೆಯ ಜೊತೆಗೆ ಬೇರೆ ಪ್ರಮುಖ ಘಟನೆಗಳನ್ನು ಗಮನಿಸೋಣ. ಮೂರು ಪ್ರಮುಖ ಅಂತಾರಾಷ್ಟ್ರೀಯ ಬೆಳವಣಿಗೆಗಳು. ಒಂದು, ಭಾರತ ಅಫ್ಘಾನಿಸ್ತಾನದ ಕಾಬೂಲ್ನಲ್ಲಿ ತನ್ನ ರಾಯಭಾರ ಕಚೇರಿಯನ್ನು ಪೂರ್ಣ ಪ್ರಮಾಣದಲ್ಲಿ ಮತ್ತೆ ಶುರು ಮಾಡಿದೆ. ಎರಡು, ಬೊಲಿವಿಯಾದಲ್ಲಿ ಇಪ್ಪತ್ತು ವರ್ಷಗಳ ಸಮಾಜವಾದಿ ಆಡಳಿತಕ್ಕೆ ತೆರೆಬಿದ್ದಿದೆ. ಮತ್ತು ಮೂರು, ಪೆರುವಿನಲ್ಲಿ ಅಪರಾಧ ತಡೆಯೋಕೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದಾರೆ. ಈ ಮೂರೂ ಜಾಗತಿಕ ರಾಜಕೀಯದಲ್ಲಿ ಆಗ್ತಿರೋ ಬದಲಾವಣೆಗಳನ್ನ ತೋರ್ಸುತ್ತೆ. ಹಾಗಿದ್ರೆ ಈಗ ನಮ್ಮ ಫೋಕಸ್ ಆರ್ಥಿಕತೆ ಮತ್ತು ತಂತ್ರಜ್ಞಾನದ ಕಡೆಗೆ. ಅದರಲ್ಲೂ ಮುಖ್ಯವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎಐ ಕ್ಷೇತ್ರದಲ್ಲಿ ಭಾರತದ ವೇಗದ ಬೆಳವಣಿಗೆಯನ್ನ ನೋಡೋಣ. ನೋಡಿ, ಭಾರತ ಎಐ ಕ್ಷೇತ್ರದಲ್ಲಿ ಇಪ್ಪತ್ತು ಬಿಲಿಯನ್ ಡಾಲರ್ಗಿಂತ ಹೆಚ್ಚು ಹೂಡಿಕೆ ಮಾಡಿದೆ. ಅಂದ್ರೆ ಕೆನಡಾದಂತಹ ಮುಂದುವರಿದ ದೇಶಗಳ ಸಮಕ್ಕೆ ನಾವು ಬಂದು ನಿಂತಿದ್ದೇವೆ. ಇದು ನಮ್ಮ ತಾಂತ್ರಿಕ ಭವಿಷ್ಯಕ್ಕೆ ದೊಡ್ಡ ಮುನ್ನುಡಿ ಅಲ್ವಾ? ತಂತ್ರಜ್ಞಾನದ ವಿಷಯಕ್ಕೆ ಬಂದ್ರೆ, ಓಪನ್ ಎಐ ಒಂದು ಹೊಸ ಬ್ರೌಸರ್ ತಂದಿದೆ, ಚಾಟ್ ಜಿಪಿಟಿ ಆಟ್ಲಸ್ ಅಂತ. ಇದರ ವಿಶೇಷತೆ ಅಂದ್ರೆ ಇದು ನಮ್ಮ ಹಿಂದಿನ ಮಾತುಕತೆಗಳನ್ನ ನೆನ್ಪಿಟ್ಕೊಳ್ಳುತ್ತೆ, ಸಂದರ್ಭಕ್ಕೆ ತಕ್ಕ ಹಾಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಗೋಸ್ಕರ ಫಾರ್ಮ್ ತುಂಬೋ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಮುಗಿಸುತ್ತೆ.
ಈ ಹಬ್ಬದ ಸೀಸನ್ನಲ್ಲಿ ನಮ್ಮ ರೀಟೇಲ್ ವಲಯ ಮಾಡಿದ ವ್ಯಾಪಾರ ಎಷ್ಟು ಗೊತ್ತಾ? ಬರೋಬ್ಬರಿ ಐದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿ. ಇದು ಕಳೆದ ವರ್ಷಕ್ಕಿಂತ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚು. ದೇಶದ ಆರ್ಥಿಕತೆಯ ಮೇಲೆ ಜನರಿಗಿರೋ ನಂಬಿಕೆ ಎಷ್ಟಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ? ಮುಂದಿನ ವಿಭಾಗದಲ್ಲಿ ನಾವು ಪರಿಸರ, ವಿಜ್ಞಾನ ಮತ್ತು ಪ್ರಶಸ್ತಿಗಳ ಬಗ್ಗೆ ಮಾತಾಡೋಣ. ಈ ಕ್ಷೇತ್ರಗಳಲ್ಲಿ ಭಾರತ ಹೇಗೆ ತನ್ನ ಪ್ರಭಾವವನ್ನು ಹೆಚ್ಚಿಸ್ಕೊಳ್ತಿದೆ ಅನ್ನೋದನ್ನ ನೋಡೋಣ. ಭಾರತದ ಒಂದು ಅದ್ಭುತ ಉಪಕ್ರಮ ಸೈಮ್ ಮಾದರಿ. ಇದು ಸುಂದರಬನದ ಮ್ಯಾಂಗ್ರೋವ್ ಕಾಡುಗಳನ್ನ ರಕ್ಷಣೆ ಮಾಡ್ತಾ ಸೀಗಡಿ ಕೃಷಿಯನ್ನ ಪ್ರೋತ್ಸಾಹಿಸುತ್ತೆ. ಇದಕ್ಕೆ ವಿಶ್ವಸಂಸ್ಥೆಯ ಎಫ್ಎಒನಿಂದ ಜಾಗತಿಕ ಮನ್ನಣೆ ಸಿಕ್ಕಿದೆ. ನೋಡಿ, ಪರಿಸರ ಮತ್ತು ಜೀವನೋಪಾಯ ಎರಡನ್ನೂ ಒಟ್ಟಿಗೆ ಹೇಗೆ ಸಾಧಿಸಬಹುದು ಅನ್ನೋದಕ್ಕೆ ಇದು ಅತ್ಯುತ್ತಮ ಉದಾಹರಣೆ. ಹಿಂದೆ, ಅಂದ್ರೆ ಹತ್ತೊಂಬತ್ನೂರ ಹದಿಮೂರರಲ್ಲಿ ರಾಮಾನುಜನ್ ಮತ್ತು ಹಾಡಿ ಅವರಂತಹ ದಿಗ್ಗಜರ ನಡುವೆ ವೈಯಕ್ತಿಕ ಸಹಭಾಗಿತ್ವ ಇತ್ತು. ಆದರೆ ಇಂದು ನೋಡಿ, ಭಾರತ ಯುಕೆ ವೈಜ್ಞಾನಿಕ ಸಹಯೋಗ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದ್ರೆ, ಈಗ ರಾಮಾನುಜನ್ ಜೂನಿಯರ್ ರಿಸರ್ಚರ್ಸ್ ಪ್ರೋಗ್ರಾಂ ಮೂಲಕ ನಮ್ಮ ಯುವ ವಿಜ್ಞಾನಿಗಳಿಗೆ ಲಂಡನ್ನಲ್ಲಿ ಫೆಲೋಶಿಪ್ ಸಿಗ್ತಿದೆ. ಇಲ್ಲಿ ಎರಡು ಮುಖ್ಯ ವಿಷಯಗಳಿವೆ. ಒಂದು, ಜಾಗತಿಕ ಮಟ್ಟದಲ್ಲಿ ವೆನಿಲಾ, ಏಲಕ್ಕಿಯಂತಹ ಪದಾರ್ಥಗಳ ಗುಣಮಟ್ಟವನ್ನ ನಿರ್ಧರಿಸೋದ್ರಲ್ಲಿ ಭಾರತ ಮುಂಚೂಣಿಯಲ್ಲಿದೆ. ಇನ್ನೊಂದು ಕಡೆ ಇಂಡೋ ಪೆಸಿಫಿಕ್ ಭಾಗದಲ್ಲಿ ಭದ್ರತೆಗಾಗಿ ಜಪಾನ್ ಜೊತೆ ಸೇರಿ ಜೆಎಂಐಎಕ್ಸ್ ಟು ಫೈವ್ ಸಮರಾಭ್ಯಾಸ ಮಾಡ್ತಿದೆ. ಇದು ಭಾರತದ ದ್ವಿಮುಖ ಕಾರ್ಯತಂತ್ರವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಸರಿ, ಇಷ್ಟೊತ್ತು ನಾವು ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಈಗ ಅದನ್ನ ಪರೀಕ್ಷೆಯ ದೃಷ್ಟಿಯಿಂದ ನೋಡೋಣ. ಪ್ರಿಲಿಮ್ಸ್ ಮತ್ತು ಮೇನ್ಸ್ಗೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನ ನೋಡೋಣ ಬನ್ನಿ. ಇಲ್ಲೊಂದು ಪ್ರಶ್ನೆ ಇದೆ. ಇದು ಪ್ರಿಲಿಮ್ಸಿಗೆ ಬರುವ ಸಾಧ್ಯತೆ ತುಂಬಾನೇ ಹೆಚ್ಚು. ಜಾಗತಿಕ ಅರಣ್ಯ ಸಂಪನ್ಮೂಲ ಮೌಲ್ಯಮಾಪನೆ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಒಟ್ಟು ಅರಣ್ಯ ಪ್ರದೇಶ ಮತ್ತು ವಾರ್ಷಿಕ ಅರಣ್ಯ ಗಳಿಕೆಯಲ್ಲಿ ಭಾರತದ ಸ್ಥಾನಗಳು ಯಾವುವು? ಸ್ವಲ್ಪ ಯೋಚಿಸಿ ನೋಡಿ. ಹೌದು, ಸರಿಯಾದ ಉತ್ತರ ಬಿ, ಒಂಬತ್ತನೇ ಮತ್ತು ಮೂರನೇ ಸ್ಥಾನ. ನೆನಪಿಡಿ, ಒಟ್ಟು ಅರಣ್ಯ ಪ್ರದೇಶದಲ್ಲಿ ನಾವು ಒಂಬತ್ತನೇ ಸ್ಥಾನದಲ್ಲಿದ್ದೇವೆ, ಆದ್ರೆ ವಾರ್ಷಿಕವಾಗಿ ಅರಣ್ಯ ಬೆಳೆಸುವಲ್ಲಿ ಮೂರನೇ ಸ್ಥಾನ. ಈ ಸಣ್ಣ ವ್ಯತ್ಯಾಸವನ್ನ ಗಮನದಲ್ಲಿಟ್ಕೊಳ್ಳುವುದು ಪರೀಕ್ಷೆಯಲ್ಲಿ ತುಂಬಾ ಮುಖ್ಯ. ಈಗ ಮೇನ್ಸ್ಗೆ ಸಂಬಂಧಿಸಿದ ಒಂದು ಪ್ರಶ್ನೆ. ಯುಡೆನ್ ಯೋಜನೆಯು ಪ್ರಾದೇಶಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಬೆಳವಣಿಗೆಗೆ ಹೇಗೆ ಸಹಕಾರಿಯಾಗಿದೆ ಅಂತ ಕಳೆದ ಒಂಬತ್ತು ವರ್ಷಗಳ ಸಾಧನೆಗಳನ್ನ ಉಲ್ಲೇಖಿಸಿ ಚರ್ಚಿಸಿ. ಇದಕ್ಕೆ ಉತ್ತರವನ್ನ ಹೇಗೆ ಬರೆಯಬಹುದು? ನೋಡಿ, ಒಂದು ಪರಿಣಾಮಕಾರಿ ಉತ್ತರ ಬರೆಯೋಕೆ ಮೊದಲು ಯುಡಿಎನ್ ಯೋಜನೆಯ ಉದ್ದೇಶವನ್ನ ಸ್ಪಷ್ಟವಾಗಿ ಬರೀರಿ. ಆಮೇಲೆ ಅದರ ಸಾಧನೆಗಳನ್ನ ಅಂಕಿಅಂಶಗಳೊಂದಿಗೆ ವಿವರಿಸಿ. ಉದಾಹರಣೆಗೆ ಒಂದು ಪಾಯಿಂಟ್ ಐದು ಆರು ಕೋಟಿ ಪ್ರಯಾಣಿಕರು, ತೊಂಬತ್ಮೂರು ಹೊಸ ವಿಮಾನ ನಿಲ್ದಾಣಗಳು ಅಂತ. ನಂತರ ಸಣ್ಣ ನಗರಗಳ ಆರ್ಥಿಕತೆ ಮೇಲೆ ಇದರ ಪ್ರಭಾವನ್ನ ವಿಶ್ಲೇಷಿಸಿ. ಕೊನೆಯಲ್ಲಿ ಭವಿಷ್ಯದ ಯೋಜನೆಗಳ ಬಗ್ಗೆ ಹೇಳಿ ಉತ್ತರವನ್ನ ಮುಗಿಸಿ.
ಹಾಗಿದ್ರೆ ಕೊನೆಯದಾಗಿ ಚಿಂತನೆಗೆ ಒಂದು ಪ್ರಶ್ನೆ. ಎಐ ಕ್ಷೇತ್ರದಲ್ಲಿ ಭಾರತದ ಹೂಡಿಕೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿನ ರಾಜತಾಂತ್ರಿಕ ಬೆಳವಣಿಗೆಗಳು ಇವೆರಡೂ ಸೇರಿ ಮುಂದಿನ ದಶಕದಲ್ಲಿ ಜಾಗತಿಕವಾಗಿ ಭಾರತದ ಸ್ಥಾನಮಾನವನ್ನು ಹೇಗೆ ರೂಪಿಸಬಹುದು? ಈ ಬಗ್ಗೆ ಯೋಚಿಸ್ತಾ ಇರಿ. ನಿಮ್ಮ ತಯಾರಿ ಮುಂದುವರಿಯಲಿ. ಮುಂದಿನ ವಿಶ್ಲೇಷಣೆಯೊಂದಿಗೆ ಮತ್ತೆ ಸಿಗೋಣ.